ಕಿರಣ, ಕಿರಣ, ಒಂದ್ ಆಟ ಆಡೋಣ. ಏನ? ಏನ್ ಗೊತ್ತೇ? ನಾನು ಸತ್ತೋಗ್ತೀನಂತೆ. ನನ್ನ ಅಂದ್ರೆ ಸತ್ತೋಗಲ್ಲ, ಸತ್ತೋಗೋ ವ್ಯಕ್ತಿ, ಸರಿನಾ? ನೀನು ಯಮ ಅಂತೆ, ನನ್ನನ್ನು ಕರ್ಕೊಂಡೋಗಿ ಬತ್ತೀಯ ಅಂತೆ, ಸರಿನಾ? ಏ ಪಾಪಣ್ಣ, ನಂಗೊಂದೀಟು ಅರ್ಥ ಆಗ್ತಿಲ್ಲ, ಏನ್ ಹೇಳು ಸರಿಯಾಗಿ. ಏನ್ ಗೊತ್ತೇನಾ? ಅರ್ಥ ಆಯ್ತಾ? ಅರ್ಥ ಆಯ್ತೆ? ಹ್ಞೂ, ಇವಾಗ ಅರ್ಥ ಆತು. ನೀನು ಟ್ಯೂಬ್ಲೈಟ್ ಅಂತ ಯಾವಾಗ್ಲೂ ಗೊತ್ತು ಬಿಡು. ಬಗ್ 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 ಅಂದ್ ಹತ್ಕೊಂತೀಯ. ಹೋಗ್ಲಿ ಬಿಡಪ್ಪ, ನೀನ್ ಮರ್ಕ್ಯೂರಿ ಲೈಟೇ ಆಗು. ಸರಿ, ರೆಡಿ ಆಗ್ತೀನಿ ಹೋಗು. ಮಾನವ, ಮಾನವ. ಲೋ ಕಿರಣ, ಯಾಕಲ್ಲ ಲೆಗ್ ಪೀಸ್ ತಂದಿದ್ಯಾ? ನನ್ಗೆ ಬಾಯಿಗೆ ನೀರು ಬರ್ತಾವ ಕಣೋ. ಲೇ ಚಿಂಟು, ಕ್ಯಾರೆಕ್ಟರ್ ಒಳಗಿರೋ ಲೆಗ್ ಪೀಸು ಮುಖ್ಯನಾ, ಗದೆ ಮುಖ್ಯನಾ ನಿನಗೆ? ಸುಮ್ಮನೆ ಇರೋ, ಯಾವ್ದೋ ಒಂದ್ ತಂದಿದೀನಿ. ಗದೆ ಇರ್ಲಿಲ್ಲ ಕಣೋ, ಅದಕ್ಕೆ ಇದನ್ನೇ ಗದೆ ಅಂತ ಲೆಗ್ ಪೀಸ್ನೆ. ಏ ಮಾನವ, give respect and take respect. ಓಹೋ, ಯಮಧರ್ಮರಾಯನು ಇಂಗ್ಲೀಷಾಗ ಮಾತಾಡ್ತೈತಿ. ಯಾವಾಗ ನೀನು ಸರಿಯಾಗಿ ಪಾತ್ರ ಮಾಡಿ ನೋಡಿ ನೋಡಿ ಓಡೋಗ್ಬಿಡ್ತೀನಿ. ಅಯ್ಯೋ ಆಯ್ ಕಿರಣ, ಒಂದ್ ಮಾತು ಹೇಳಿ, ಕಾಡಾಗಿರೋ ವೀರಪ್ಪನ್ ಕಂಡಂಗ್ ಕಾಣಿಸ್ತಿದ್ಯಾ ಕಣೋ ನೀನು. ನನ್ಗೆ ಯಮಧರ್ಮ ತರ ಕಾಣಿಸ್ತಿಲ್ಲ. ಏ, ಇವಾಗ ನಾನು ಹೋಗ್ತೀನಿ ಅಷ್ಟೇ. ಹ್ಞೂ ಸರಿ ಆಯ್ತು, ಫಸ್ಟಿಂದ. ಮಾನವ, ಮಾನವ, ಇವತ್ತು ನಿನ್ನ ಕೊನೆಯ ದಿನ. ನಡಿ ಯಮಲೋಕಕ್ಕೆ ನನ್ನ ಜೊತೆಗೆ. ಯಮಧರ್ಮರಾಯ, ನನಗೆ ಸಾಯಕ್ ರೆಡಿ ಇಲ್ಲ ನಾನು. ಇನ್ನು ಬೇಜಾನ್ ಕೆಲಸ ಐತೆ ನನಗೆ. ನಾನ್ ಸಾಯಲ್ಲ, ನನ್ನನ್ನು ಸಾಯಿಸ್ಬೇಡ. ನಾನೇನು ಮಾಡಲಿ ಮಾನವ, ವಿಧಿ ಬರಹ ಆಗಿದೆ. ನಿನ್ನ ಹೆಸರೇ ಇವತ್ತು ಲೀಸ್ಟ್ನಲ್ಲಿ ಮೊದಲಿದೆ. ಗ್ಯಾಪ್ ಆಗಿ ನಮ್ ಕಿರಣ ಲೆಗ್ ಪೀಸ್ ಮೂಸ್ ನೋಡ್ತಾವನಿ. ಯಮಧರ್ಮರಾಯರೇ, ಲೆಗ್ ಪೀಸು ಮೂಸ್ ನೋಡಿದ್ದು ಸಾಕು, ಇತ್ತ ತಿರುಗಿ. ವಾಸನೆ ಗಮ್ ಅಂತ ಅದಕ್ಕೆ ತಿರ್ಕೊಂಡಿದ್ದೆ. ಓ ಹೌದಾ, ಆಯ್ತು, ಒಂದ್ ನಿಮಿಷ ಕುತ್ಕೋ, ಇಬ್ರು ಕಾಫಿ ಕುಡಿಯೋಣ ಸರಿನಾ? ಕಾಫಿ ತಗೊಬತ್ತೀನಿ. ಹಾ ಆಗ್ಲಿ. ಯಾಕೋ ಮಾನವ, ನೀನ್ ಕುಡಿಯಲ್ವಾ? ನೀವು ಕುಡೀರಿ ಯಮಧರ್ಮರಾಯರೇ, ನಾನು ಆವಾಗಲೇ ಕುಡ್ದ್ಬಿಟ್ಟಿದ್ದೆ. ಸರಿ ಆಯ್ತು ಮಾನವ. ಭಲೆ ಮಾನವ, ಚೆನ್ನಾಗಿ ಮಾಡಿದ್ಯಾ? ಓ ಯಮಧರ್ಮರಾಯರೇ, ಯಮಧರ್ಮರಾಯರೇ, ನಾನು ಯಮಧರ್ಮಂಗೆ ಕಾಪಿ ಒಳಗೆ ನಿದ್ದೆ ಮಾತ್ರೆ ಹಾಕೊಟ್ಟಿದೀನಿ. ಇವಾಗ ಹೆಂಗಾದ್ರೂ ಮಾಡಿ ಅಲ್ಲಿ ಇಷ್ಟ ಐತಲ್ಲ, ಅದ್ರೊಳಗೆ ನನ್ನ ಹೆಸರು ಅಡಿಸ್ಬಿಟ್ಟು ಲಾಸ್ಟ್ ನನ್ನ ಹೆಸರು ಬರಿಬೇಕು.
ಇವಾಗ ನನ್ನನ್ನು ಕರ್ಕೊಂಡು ಹೋಗಕ್ಕಾಗಲ್ಲ. ಮಾನವ, ಕಾಫಿ ತುಂಬಾ ಅದ್ಭುತವಾಗಿತ್ತು. ಆದ್ರಿಂದ ನಿನಗೊಂದು ರಿಯಾಯಿತಿ ಕೊಡ್ತೀನಿ. ಏನ್ ಗೊತ್ತಾ? ಇವತ್ತು ನನ್ನ ಕೆಲಸನ ಲೀಸ್ಟ್ನ ಕೊನೆಯಿಂದ ಶುರು ಮಾಡ್ತೀನಿ, ಸರಿನಾ? ಅಯ್ಯೋ ಕರ್ಮವೇ, ನನ್ನ ಹೆಸರು ಮೊದ್ಲಿದ್ದಿದ್ನ ಅಳ್ಸಾಕ್ಬಿಟ್ಟು ಕೊನೆಗೆ ಬರ್ದ್ಬಿಟ್ಟಿದ್ದೆ. ಇವಾಗ ನಾನೇ ಸತ್ತೋಗ್ಬೇಕು. ಅದಕ್ಕೆ ಹೇಳೋದು, ಹಣೆ ಬರಹ ಏನ್ ಮಾಡಿದ್ರು ಬದಲಾಗಲ್ಲ ಅಂತ. ನಂದು ಹಂಗೆ ಆಯ್ತು ಗುರು. ಓಹೋ ಮಾನವ, ನಿನ್ನ ಹೆಸರು ಲಾಸ್ಟಲ್ಲೂ ಕೂಡ ಇದೆ. ಏನು ಮಾಡುವುದಕ್ಕೆ ಆಗುವುದಿಲ್ಲ ಮಾನವ, ನನ್ನ ಜೊತೆ ಬಾ. ಸರಿ ಆಯ್ತು, ಬರ್ತೀನಿ ಯಮರಾಯ. ನೀವು ನಡೀರಿ, ನಾನು ನಿಮ್ಮ ಹಿಂದೆ ಬರುವೆ. ನಮ್ಮಜ್ಜಿ ಅವಾಗ ಅವಾಗ ಹೇಳ್ತೈತಿ, ಏನನ್ನ ಆಗ್ಬೇಕಿದ್ರೆ, ನಡೆಯೋದು ನಡಿಬೇಕಾದ್ರೆ, ಹೋಗ್ಲಿ ಒಬ್ಬ ಮನುಷ್ಯ ಸಾಯ್ಬೇಕು ಅಂತ ಇದ್ರೆ ಅವನ್ನ ತಕೊಬಂದು ಮನೆ ಒಳಕ್ಕೆ ಟ್ರಂಕ್ ಒಳಕ್ಕೆ ಹಾಕಿ ಇಕ್ಕಿ ಬೀಗ ಹಾಕಿರೋ ಬದುಕಲ್ವಂತೆ. ಏನಿರ್ತೈತೋ ಹಣೆ ಬರ ನಡೆದೇ ನಡಿತೈತಿ, ಯಾರು ತಪ್ಸಕ್ಕಾಗಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸರಿನಾ? ಬಾಯ್. ನನ್ನ ಕಡೆಯಿಂದನೂ ಬಾಯ್. ಅಯ್ಯೋ ದೇವರೇ, ನಮ್ಮ ಯಮಧರ್ಮನ್ ಗದೆನೇ ಇಲ್ಲ. ದಯವಿಟ್ಟು ಗಮನಿಸಿ, ನಮ್ಮ ಚಿಂಟು ಮಾತಾಡೋ ಗ್ಯಾಪಲ್ಲಿ ಇರೋ ಲೆಗ್ ಪೀಸ್ ತಿಂದಾಕ್ಬಿಟ್ಟೆ. ಅದಕ್ಕೆ ಈಗ ಬರೀ ಮೂಳೆ ಇದೆ, ಅದನ್ನ ಗದೆ ಅಂತ ಹೇಳ್ಕೊಳಕ್ಕಾಗಲ್ಲ. ಸರಿ ಆಯ್ತು, ಬಾಯ್. ನಮಗೆ ಸಪೋರ್ಟ್ ಮಾಡಿ ಹೀಗೆ.